ಸನ್ಮಾನ್ಯ ಶ್ರೀ ಜಿ ಕೆ ಗಿರೀಶ್ ಉಪ್ಪಾರ್ ಮಾಜಿ ಅಧ್ಯಕ್ಷರು ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತ ತಮ್ಮ Bengaluru ಇನ ತಮ್ಮ ನಿವಾಸದಲ್ಲಿ ಉಪ್ಪಾರ ವಂಶದ ಮೂಲಪುರುಷ, ಆರಾಧ್ಯ ದೈವ, ಬ್ರಹ್ಮ ಋಷಿ, ಕುಲ ಗುರುಗಳಾದ ಪರಮಪೂಜ್ಯ ಶ್ರೀ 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 ಭಗೀರಥ ಮಹರ್ಷಿ ಜಯಂತಿ ಅಂಗವಾಗಿ ಪೂಜೆ ಸಲ್ಲಿಸಿ ಸರಳವಾಗಿ ಆಚರಿಸಿದರು ಹಾಗೂ ಸಮಸ್ತ ನಾಡಿನ ಜನತೆಗೆ, ಉಪ್ಪಾರ ಸಮಾಜದ ಕುಲ ಬಾಂಧವರಿಗೆ ಶುಭಾಶಯ ಕೋರಿದರು. ರಾಜ್ಯಾದ್ಯಂತ ಉಪ್ಪಾರ ಸಮಾಜದ ಜನಸಂಖ್ಯೆ ಮೂವತ್ತರಿಂದ ಮೂವತ್ತೈದು ಲಕ್ಷ ಹೊಂದಿದ್ದು ಅಂದಾಜು ಈಗಿನ ಕಾಂಗ್ರೆಸ್ ಸರ್ಕಾರದ ಜಾತಿ ಗಣತಿ ವರದಿಯಲ್ಲಿ ರಾಜ್ಯಾದ್ಯಂತ ಉಪ್ಪಾರರ ಜನಸಂಖ್ಯೆ ಕೇವಲ ಏಳು ಲಕ್ಷದ ಐವತ್ತೆಂಟು ಸಾವಿರ ತೋರಿಸಿ ಉಪ್ಪಾರ ಸಮಾಜಕ್ಕೆ ಅನ್ಯಾಯ ಮಾಡಿದ್ದು ಈ ವರದಿಯನ್ನ ತಿರಸ್ಕರಿಸಿ ಎಂದು ಕರೆ ನೀಡಿದರು. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿರವರು ದೇಶಾದ್ಯಂತ ಜಾತಿ ಗಣತಿ ಮಾಡಲು ಆದೇಶ ನೀಡಿದ್ದು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಜಾತಿ ಗಣತಿ ಮಾಡುವಾಗ ಸಮಸ್ತ ರಾಜ್ಯದ ಉಪ್ಪಾರ ಸಮಾಜದ ಕುಲ ಬಾಂಧವರು ಸಂಪೂರ್ಣ ಸಹಕಾರ ನೀಡಿ ನಮ್ಮ ಉಪ್ಪಾರ ಸಮಾಜದ ಜನಸಂಖ್ಯೆ ಮೂವತ್ತೈದು ಲಕ್ಷ ಇದೆ, ನಾವು ಒಗ್ಗಟ್ಟಾಗಿ ತೋರಿಸಬೇಕು ಎಂದು ಶುಭ ಕೋರಿ ಕರೆ ನೀಡಿದರು.
ಇಂದು ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ದಿನ ಪರಮಪೂಜ್ಯ ಜಗದ್ಗುರು ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿಗಳ ಕೃಪಾಶೀರ್ವಾದದಿಂದ ಸೌದತ್ತಿ ಪೀಠ, ಪರಮಪೂಜ್ಯ ಶ್ರೀ ಶ್ರೀ ಭಗೀರಥಾನಂದಪುರಿ ಮಹಾಸ್ವಾಮೀಜಿಗಳ ಕೃಪಾಶೀರ್ವಾದದಿಂದ ರಾಂಪುರಳ್ಳಿ, ಪರಮಪೂಜ್ಯ ಶ್ರೀ ಶ್ರೀ ಸರಗೂರು ಚಿನ್ನಸ್ವಾಮಿಯವರು ಮಹದೇಶ್ವರ ಬೆಟ್ಟ ಸ್ವಾಮೀಜಿಗಳ ಕೃಪಾಶೀರ್ವಾದದಿಂದ ಇವತ್ತ ನಾಡಿನ ಸಮಸ್ತ ಬಂಧು ಬಾಂಧವರಿಗೆ ಭಗೀರಥಿ ಭಗೀರಥ ಜಯಂತಿ ಹಬ್ಬದ ಮಹಾ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತ ರಾಜ್ಯಾದ್ಯಂತ ಭಗೀರಥನ ಹಬ್ಬ ಬಂದಿದೆ. ನಾವು ಮನೆ ಮನೆಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ, ಪೇಟೆ ಪೇಟೆಯಲ್ಲಿ, ಎಲ್ಲ ಕಡೆಯಲ್ಲಿ ಕೂಡ ರಾಜ್ಯದ ಭಗೀರಥ ಜಯಂತಿಯನ್ನು ಆಚರಿಸಿ ನಮ್ಮ ಒಗ್ಗಟ್ಟನ್ನು ಸ್ಪರ್ಶಿಸಿ ನಾವು ಮಾದರಿಯಾಗಬೇಕೆಂದು ಸಮಸ್ತ ನಾಗರಿಕ ಬಂಧನಗಳಿಗೆ ನಾನು ಭಗೀರಥ ಜಯಂತಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈಗ ಏನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಏಳು ಏಳು ಕೋಟಿ ಹದಿನೈದು ಲಕ್ಷ ಜನಸಂಖ್ಯೆ ಜನಗಣತಿಯನ್ನು ಬಿಡುಗಡೆ ಮಾಡಿದರೆ ಅದು ಅವೈಜ್ಞಾನಿಕವಾಗಿದ್ದು, ಅದು ನಮ್ಮ ನಮ್ಮ ಹಿಂದುಳಿದ ವರ್ಗಕ್ಕೆ ಬಹಳ ತೊಂದರೆ ಆಗಿದ್ದು, ಸನ್ಮಾನ್ಯ ಶ್ರೀ ಏನು ದೇಶ ಕಂಡಂತ ಜಗಮೆಚ್ಚಿದ ನಾಯಕ ನರೇಂದ್ರ ಮೋದಿಜಿಯವರು ಮತ್ತೆ ಏನು ಜನಗಣತಿಯನ್ನ ಮಾಡಬೇಕು ಕೇಂದ್ರ ಸರ್ಕಾರದಿಂದ ಅಂತ ಅಂತೇಳಿ ಆದೇಶ ಮಾಡಿದರೆ ಅದು ಸ್ವಾಗತ, ನಾನು ಅದಕ್ಕೆ ಸ್ವಾಗತಾರ್ಹ ಕೋರಿ, ಯಾಕಂದ್ರೆ ಅದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಈಗ ಏನು ಕೇಂದ್ರದಿಂದ ಮನೆ ಮನೆಗೆ ಬಂದು ದೇಶಾದ್ಯಂತ ನಮ್ಮ ಸಮಾಜದ ಉಪ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಮೂವತ್ತೈದು ಲಕ್ಷ ಇದೆ ಅಂತ ನಾವು ಏನು ತಿಳ್ಕೊಂಡಿದ್ವಿ. ಅದು ಏನು ಅಂತೇಳಿ ಅದನ್ನೆಲ್ಲ ಒಂದಾಗಬೇಕು ಅಂದ್ರೆ ನಾವೆಲ್ಲರೂ ಕೂಡ ಎಲ್ಲರೂ ಸ್ಪಂದಿಸಿ ಆ ಜನಗಣತಿ ಬಂದಾಗ ಮನೆ ಮನೆ ಬಂದಾಗ ನಾವೆಲ್ಲ ಸ್ಪಂದಿಸಿ ಅವರಿಗೆ ನಾವು ತಿಳಿಸ್ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ನಾನು ಜಿ ಕೆ ಗಿರೀಶ್ ಉಪ್ಪಾರ್, ಮಾಜಿ ಅಧ್ಯಕ್ಷರು, ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತ, ರಾಜ್ಯ ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, Bengaluru. ಎಲ್ಲರಿಗೂ ನಮಸ್ಕಾರ, ಅಭಿನಂದನೆಗಳು.